ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಭಾರತ ಹಾಗೆ ಬಾಂಗ್ಲಾದೇಶದ ನಡುವಿನ ಸಂಬಂಧ ಕೇವಲ ರಾಜತಾಂತ್ರಿಕ ಅಥವಾ ರಾಜಕೀಯ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ. ದೈನಂದಿನ ಜೀವನದಿಂದ ಹಿಡಿದು ಕೈಗಾರಿಕೆ, ಕೃಷಿ, ಆರೋಗ್ಯ ಹೀಗೆ ಅನೇಕ ಕ್ಷೇತ್ರದ ತನಕ ಬಾಂಗ್ಲಾದೇಶ ಹೆಚ್ಚು ಭಾರತದ ಮೇಲೇನೆ ಡಿಪೆಂಡ್ ಆಗಿದೆ. ಸೊ ಅನೇಕ ದಶಕಗಳಿಂದ ಈ ಎರಡೂ ನೆರೆಹೊರೆಯ ರಾಷ್ಟ್ರಗಳ ನಡುವೆ ಒಂದು ಸ್ಟ್ರಾಂಗ್ ವ್ಯಾಪಾರ ಸಂಬಂಧಗಳಂತೂ ಕ್ರಿಯೇಟ್ ಆಗಿದೆ. ಆದರೆ ಇತ್ತೀಚಿನ ರಾಜಕೀಯ ಉದ್ವಿಗ್ನತೆ ಏನಿದೆ, ಆಂತರಿಕ ಬಿಕ್ಕಟ್ಟುಗಳೇನಾಗ್ತಾ ಇದೆ, ಹಾಗೆ ಭದ್ರತಾ ಸಮಸ್ಯೆಗಳೆಲ್ಲ ಏನೇನಿದೆ, ಇದೆಲ್ಲವೂ ಈ ವ್ಯಾಪಾರದ ಮೇಲೆ ಒಂದಷ್ಟು ಬ್ಯಾಡ್ ಎಫೆಕ್ಟ್ ಬೀರೋ ಸಾಧ್ಯತೆ ಕೂಡ ಜಾಸ್ತಿ ಮಾಡೋ ಹಾಗೆ ಕಾಣಿಸ್ತಾ ಇದೆ. ಭಾರತದ ಮೇಲಿನ ಬಾಂಗ್ಲಾ ಅವಲಂಬನೆ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಮೇನ್ ಆಗಿ ಇಲ್ಲಿ ಭದ್ರತೆಯಲ್ಲಿ ಭಾರತದ ಪಾತ್ರ ಇಂಪಾರ್ಟೆಂಟ್ ಅನ್ನಿಸ್ಕೊಳ್ಳುತ್ತೆ. ಬಾಂಗ್ಲಾದೇಶದ ಆಹಾರ ಭದ್ರತೆಯಲ್ಲಿ ಭಾರತದ ಪಾತ್ರ ತುಂಬಾನೇ ಪ್ರಮುಖವಾಗಿದೆ. ಗೋಧಿ ಇದರ ಪ್ರಮುಖ ಉದಾಹರಣೆ ಅಂತ ಹೇಳ್ಬೋದು. ನಿಷೇಧಕ್ಕೂ ಮುನ್ನ ಅವಧಿಯಲ್ಲಿ ಬಾಂಗ್ಲಾದೇಶ ಭಾರತದಿಂದ ಸುಮಾರು ಎರಡು ಪಾಯಿಂಟ್ ಒಂದು ಮಿಲಿಯನ್ ಮೆಟ್ರಿಕ್ ಟನ್ ಗೋಧಿಯನ್ನ ಆಮದು ಮಾಡಿಕೊಂಡಿತ್ತು. ಇದರ ಮೌಲ್ಯ ಆರೂವರೆ ಸಾವಿರ ಕೋಟಿಗೂ ಜಾಸ್ತಿ. ಗೋಧಿಯ ಜೊತೆಗೆ ಬಾಸುಮತಿಯ ಹೊರತಾಗಿ ಅನೇಕ ಬಗೆಯ ಅಕ್ಕಿಯನ್ನ ಭಾರತದಿಂದ ಬಾಂಗ್ಲಾದೇಶಕ್ಕೆ ರಫ್ತು ಮಾಡಲಾಗುತ್ತೆ. ದೇಶೀಯ ಬೇಡಿಕೆ ಹಾಗೆ ಸರ್ಕಾರಿ ಆಹಾರ ಸಂಗ್ರಹ ಪೂರೈಕೆ ಮಾಡೋದಕ್ಕೆ ಈ ಅಕ್ಕಿ ತುಂಬಾನೇ ಅಗತ್ಯ. ಇನ್ನು ಸಕ್ಕರೆ ಮತ್ತೊಂದು ಮಹತ್ವದ ಸರಕು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಾತ್ರ ಬಾಂಗ್ಲಾದೇಶ ಭಾರತದಿಂದ ಐದು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಸಕ್ಕರೆಯನ್ನ ಖರೀದಿ ಮಾಡಿತು. ಇದು ಆಹಾರ ಸಂಸ್ಕರಣಾ ಉದ್ಯಮಕ್ಕೆ ಜೀವಾಳ. ಇದರ ಜೊತೆಗೆ ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಮುಂತಾದ ದಿನನಿತ್ಯದ ತರಕಾರಿಗಳು ಭಾರತದಿಂದ ಬಾಂಗ್ಲಾದೇಶಕ್ಕೆ ಸರಬರಾಜಾಗುತ್ತೆ. ಈ ಪೂರೈಕೆಯಲ್ಲಿ ಅಡಚಣೆ ಉಂಟಾದಾಗ ಬಾಂಗ್ಲಾದೇಶದಲ್ಲಿ ಬೆಲೆ ಏರಿಕೆ ಸಾಮಾನ್ಯವಾಗಿದ್ದು ನೇರವಾಗಿ ಸಾಮಾನ್ಯ ಜನರ ಮೇಲೆ ಹೊಡೆತ ಬೀರುತ್ತೆ. ಬಾಂಗ್ಲಾ ಜಿ ಡಿ ಪಿಗೆ ಭಾರತದ ಕೊಡುಗೆ ಯಾವ ರೀತಿಯಾಗಿದೆ ಅಂತ ಹೇಳೋದಾದ್ರೆ, ಈ ಮಸಾಲೆ ಪದಾರ್ಥ, ಧಾನ್ಯಗಳು, ಹಣ್ಣು, ತರಕಾರಿ, ಸಂಸ್ಕರಿಸಿದಂಥ ಆಹಾರಗಳಿಗೂ ಕೂಡ ಬಾಂಗ್ಲಾದೇಶ ಭಾರತಕ್ಕೆ ಡಿಪೆಂಡ್ ಆಗಿದೆ. ಆದರೆ ಅತ್ಯಂತ ಮಹತ್ವದ ಕ್ಷೇತ್ರ ಅಂದ್ರೆ ಜವಳಿ ಉದ್ಯಮ. ಬಾಂಗ್ಲಾದೇಶದ ಜಿ ಡಿ ಪಿಗೆ ಸುಮಾರು ಹನ್ನೊಂದು ಪರ್ಸೆಂಟ್ ಕೊಡುಗೆ ಕೊಡುವ ಈ ಉದ್ಯಮ ಭಾರತೀಯರ ಹತ್ತಿಯ ಮೇಲೇನೆ ನಂಬಿಕೆ ಇಟ್ಕೊಂಡಿದೆ. ಭಾರತದ ಒಟ್ಟು ಹತ್ತಿ ರಫ್ತಿನ ಸುಮಾರು ಮೂವತ್ತೈದು ಪರ್ಸೆಂಟ್ ಬಾಂಗ್ಲಾದೇಶಕ್ಕೆ ಹೋಗುತ್ತೆ. ಹತ್ತಿಯ ಸರಬರಾಜು ಅಡ್ಡಿಯಾದ್ರೆ ಲಕ್ಷಾಂತರ ಉದ್ಯೋಗಗಳು ಅಪಾಯದಲ್ಲಿರುತ್ತೆ. ಜೊತೆಗೆ ಸಂಸ್ಕರಿಸಿದ ಪೆಟ್ರೋಲಿಯಂ ಉತ್ಪನ್ನಗಳು, ಪ್ಲಾಸ್ಟಿಕ್, ಉಕ್ಕು, ವಿದ್ಯುತ್ ಉಪಕರಣಗಳು ಹಾಗೆ ಔಷಧಗಳು ಭಾರತದಿಂದ ಬಾಂಗ್ಲಾದೇಶಕ್ಕೆ ಪೂರೈಕೆಯಾಗುತ್ತೆ. ಆರೋಗ್ಯ ಕ್ಷೇತ್ರದಲ್ಲಿ ಭಾರತ ಪ್ರಮುಖ ಪೂರೈಕೆದಾರನಾಗಿದ್ದು ಔಷಧಗಳ ಕೊರತೆ ಗಂಭೀರವಾದಂಥ ಪರಿಣಾಮ ಉಂಟು ಮಾಡಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಚೀನಾ ಇದ್ರೂ ಕೂಡ ಬಾಂಗ್ಲಾಗೇನೆ ಭಾರತದ ನೆರವು ಬೇಕೇ ಬೇಕು ಇಲ್ಲಿ. ಯಾಕಂದ್ರೆ ಭೌಗೋಳಿಕವಾಗಿ ಬಾಂಗ್ಲಾದೇಶ ಭಾರತದ ಜೊತೆ ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳು ಕಿಲೋಮೀಟರ್ ಗಡಿಯನ್ನ ಹಂಚಿಕೊಂಡಿದ್ದು, ಇದು ಒಟ್ಟು ಗಡಿಯ ತೊಂಬತ್ನಾಲ್ಕು ಪರ್ಸೆಂಟ್ ಆಗಿದೆ. ಹೀಗಾಗಿ ಭಾರತದಿಂದ ಸರಕುಗಳನ್ನ ಅಗ್ಗವಾಗಿ ತ್ವರಿತವಾಗಿ ಸಾಗಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಅನುಕೂಲವನ್ನ ಚೀನಾ ಅಥವಾ ಬೇರೆ ದೇಶಗಳು ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಚೀನಾ ಬಾಂಗ್ಲಾದೇಶದಲ್ಲಿ ದೊಡ್ಡ ಹೂಡಿಕೆದಾರನಾಗಿದ್ರೂ ಕೂಡ ಬೆಲೆ ಮತ್ತು ದೂರದ ಅನುಕೂಲಗಳಲ್ಲಿ ಭಾರತಕ್ಕೆ ಪರ್ಯಾಯ ಅನ್ನಿಸ್ಕೊಳ್ಳೋದಿಲ್ಲ.
ಭಾರತದಿಂದ ಸರಬರಾಜು ಕಡಿತವಾದರೆ ಬಾಂಗ್ಲಾದೇಶದಲ್ಲಿ ಹಣದುಬ್ಬರ, ನಿರುದ್ಯೋಗ, ಆರ್ಥಿಕ ಕುಸಿತ ಉಂಟಾಗುವ ಸಾಧ್ಯತೆ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇದೊಂದು ರೀತಿ ಗಂಭೀರವಾದಂಥ ಪರಿಸ್ಥಿತಿಗೂ ಕಾರಣ ಆಗಬಹುದು. ಇತ್ತೀಚಿನ ಉದ್ವಿಗ್ನತೆ ನಡುವೆ ಭಾರತೀಯ ವೀಸಾ ಕೇಂದ್ರಗಳನ್ನು ಮುಚ್ಚಿರೋದು ಹಾಗೂ ಭದ್ರತೆಯನ್ನು ಹೆಚ್ಚಿಸಿರೋದು ಪರಿಸ್ಥಿತಿಯ ಗಂಭೀರತೆ ಎಷ್ಟು ಅನ್ನೋದನ್ನು ತೋರಿಸುತ್ತೆ. ಇನ್ನು ಸಿಂಪಲ್ ಆಗಿ ಹೇಳೋದಾದ್ರೆ ಭಾರತದ ಸರಬರಾಜುಗಳು ಬಾಂಗ್ಲಾದೇಶದ ಆರ್ಥಿಕತೆಯ ಊರುಗೋಲಾಗಿರುತ್ತೆ. ಅದು ಬಿದ್ದು ಹೋಗ್ಬಿಟ್ರೆ ಅದರ ಪರಿಣಾಮ ದೇಶದ ಪ್ರತಿಯೊಬ್ಬ ನಾಗರಿಕನ ಜೀವನದಲ್ಲಿ ಕಾಣಿಸ್ಕೊಳ್ಳೋದು ಕನ್ಫರ್ಮ್ ಅಂತಾನೆ ಹೇಳಬಹುದು. ಹಾಗೆ ಭಾರತದ ಸಹಾಯವಿಲ್ಲದೆ ನಿಜಕ್ಕೂ ಬಾಂಗ್ಲಾದೇಶ ಉಳಿಯುತ್ತಾ ಅಂದ್ರೆ ಉಳ್ಕೊಳ್ಬಹುದು, ಆದರೆ ಸ್ಥಿರವಾಗಿರೋದಕ್ಕಾಗೋದಿಲ್ಲ. ಭಾರತ ಹಾಗೆ ಬಾಂಗ್ಲಾದೇಶ ಪರಸ್ಪರ ಅವಲಂಬಿತ ರಾಷ್ಟ್ರಗಳು. ಭಾರತಕ್ಕೆ ಬಾಂಗ್ಲಾದೇಶ ಬೇಕು ಉತ್ತರ ಪೂರ್ವ ಭಾರತದ ಶಾಂತಿಗಾಗಿ. ಹಾಗೆ ಬಾಂಗ್ಲಾದೇಶಕ್ಕೆ ಭಾರತ ಯಾಕೆ ಬೇಕು ಅಂದ್ರೆ ಆರ್ಥಿಕತೆ, ನೀರು, ವಿದ್ಯುತ್, ವ್ಯಾಪಾರ ಹಾಗೆ ಭದ್ರತೆಗಾಗಿ ಅಂತ ಹೇಳ್ಬೋದು. ಎರಡೂ ದೇಶಗಳ ನಡುವಿನ ಸಂಬಂಧ ಶತ್ರುತ್ವದ್ದೇನಲ್ಲ, ಆದರೆ ಅನಿವಾರ್ಯತೆಯದ್ದು ಅಂತಾನು ಹೇಳ್ಬೋದು. ರಾಜಕೀಯವಾಗಿ ಎಷ್ಟೇ ಏರಿಳಿತ ಆದ್ರೂ ಭೌಗೋಳಿಕತೆ ಅಂತೂ ಚೇಂಜ್ ಆಗೋದಿಲ್ಲ, ನದಿಗಳು ದಿಕ್ಕನ್ನ ಚೇಂಜ್ ಮಾಡೋದಿಲ್ಲ, ಗಡಿಗಳು ಅಳಿದು ಹೋಗೋದಿಲ್ಲ. ಅದಕ್ಕಾಗಿಯೇ ಬಾಂಗ್ಲಾದೇಶಕ್ಕೆ ಭಾರತದ ಸಹಾಯ ಒಂದು ಆಯ್ಕೆ ಅಲ್ಲ, ಒಂದು ಅಗತ್ಯ ಅಂತ ಹೇಳ್ಬೋದು. ಇದನ್ನ ಅರ್ಥ ಆಗ್ಲೇನೆ ಈ ಪ್ರದೇಶದಲ್ಲಿ ಶಾಂತಿ ನೆಲೆಯಾಗೋದಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಅಸ್ಥಿರತೆ ಬಾಂಗ್ಲಾದೇಶದಲ್ಲಷ್ಟೇ ಅಲ್ಲ, ಪೂರ್ತಿ ದಕ್ಷಿಣ ಏಷ್ಯಾದಲ್ಲೇ ಶುರುವಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಎರಡೂ ದೇಶಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ನಿರ್ಧಾರಕ್ಕೆ ಬರುತ್ತವೆ ಕಾದು ನೋಡೋಣ.